Okay, so ನೀವು ಕಲ್ತಂತ ಮೊದಲ ಹಾಡು ಇದು, ಅಪ್ಪ ಹೇಳ್ತಿದ್ದದ್ ಹಾಡ?
Thank you. ಅಂದರೆ ಅಷ್ಟು ಓಪನ್ ಧ್ವನಿಲಿ ಹಾಡ್ತಿದ್ದಾಗ ನಮ್ಮಪ್ಪ ಕಡಿಮೆ ಮಾಡ್ಕೋ, ಸಾಫ್ಟಾಗಿ ಹಾಡು ಅಂತ ಹೇಳ್ಕೊಟ್ಟಂತ ಮೊದಲನೇ ಹಾಡಿದು.
ಮೊದಲನೇ ಹಾಡು, ನೈಸ್.
ಎಸ್,
ಸೊ ಆದ್ಮೇಲೆ ಸ್ಕೂಲಿಂಗ್, ಸ್ಕೂಲ್ನಲ್ಲೂ ಕೂಡ ಎಲ್ಲಾ ಕಾಂಪಿಟೇಷನ್ ಅಲ್ಲಿ ಭಾಗಿಯಾಗಿ ಫಸ್ಟ್ ಪ್ರೈಸ್ ನಿಮಗೆ ಫಿಕ್ಸು.
ಖಂಡಿತ ಖಂಡಿತ.
ಸೊ ಅಕಾಡೆಮಿಕ್ಸ್ ಅಲ್ಲಿ ಹೇಗಿದ್ರಿ? ಓಕೆ,
ಓಕೆ ಓಕೆ ಅಂದರೆ ಫೇಲ್ ಸ್ಟೂಡೆಂಟ್ ಅಂತೇನಿಲ್ಲ, ಆವ್ರೇಜ್ ಆವ್ರೇಜ್ ಅಂದರೆ
ಆವರೇಜ್, ಲಾಸ್ಟ್ ಬೆಂಚರಾ?
ಇಲ್ಲ ಇಲ್ಲ ಹಾಗೇನಿಲ್ಲ. ನಾನು ಅಂದರೆ ಬೇರೆ ಥರನೇ ಇತ್ತು ಸ್ಕೂಲಿಂಗ್ ಲೈಫ್. ಅಂದರೆ ಆಫ್ಟರ್ ಸೆವೆಂತ್ ನಾ ಆ್ಯಕ್ಚುಲಿ ಒಂದು ಮಾತು ಹೇಳ್ಬೇಕು, ಸೆವೆಂತಲ್ಲಿ ಫಿಫ್ಟೀನ್ತ್ ರ್ಯಾಂಕ್ ಬಂದಿದ್ದೆ.
ಓಕೆ.
ನಮ್ಮಪ್ಪ ಅದನ್ನೇ ಪಾಪ ಖುಷಿಪಟ್ಟು ಆಫೀಸಲ್ಲೆಲ್ಲ ಸ್ವೀಟ್ ಹಂಚಿದ್ರು, ಇನ್ನು ಯೋಚನೆ ಮಾಡ್ಕೊಳ್ಳಿ ಇನ್ನೆಂಥ ಸ್ಟೂಡೆಂಟ್ ಇರ್ಬೋದು ಅಂತ. ಫಿಫ್ಟಿ ಸ್ಟೂಡೆಂಟ್ಸ್ ಇದ್ದರು, ಅದರಲ್ಲಿ ಫಿಫ್ಟೀನ್ತ್ ರ್ಯಾಂಕ್ ಬಂದಿದ್ದೆ.
ಹ್ಮ್
ಅಂದರೆ ನನ್ನ ಅಷ್ಟು ನನ್ನ ತಲೆಗೆ ಹೋಗ್ತಾ ಇರಲಿಲ್ಲ.
ಬಟ್ ಅಂದ್ರೆ ಪ್ರೋತ್ಸಾಹ ತುಂಬಾ ಇಂಪಾರ್ಟೆಂಟ್ ಅಲ್ವಾ?
ಹ್ಞೂ ನಿಜ,
ಸೊ ಅಪ್ಪನ ಅದ್ರಲ್ಲಿ ನೀವು ಅಪ್ರಿಶಿಯೇಟ್ ಮಾಡ್ಲೇಬೇಕು.
ಖಂಡಿತವಾಗ್ಲು ಖಂಡಿತವಾಗ್ಲು.
ಸೊ ಅವಾಗ ಅವ್ರು ಕೊಟ್ಟಂತಹ ಪುಷ್ ಇವಾಗ ನೀವು ಇಲ್ಲಿರೋದಕ್ಕೆ ಸಾಧ್ಯ ಆಯ್ತು.
ಇಲ್ಲ, ಆ್ಯಕ್ಚುಲಿ ನಾನೊಂದು ಮಾತು ಹೇಳ್ತೀನಿ, ಪ್ರತಿಯೊಬ್ಬ ಮಕ್ಳಿಗೂ ಅವ್ರ ತಂದೆ ತಾಯಿ ಸಪೋರ್ಟ್ ಮಾಡಿಬಿಟ್ರು ಅಂತಂದರೆ, ಅವ್ರಿಗೆ ಏನು ಕನಸ್ಕೊಂಡಿರ್ತಾರೆ ಅದಕ್ಕೊಂದು ದಾರಿ ಮಾಡಿಕೊಟ್ರು ಅಂತಂದರೆ ಅದ್ರ ಅದಕ್ಕಿಂತ ಇನ್ನೊಂದು ದೊಡ್ಡ ಆಶೀರ್ವಾದ ಇನ್ನೊಂದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಬೇರೆ
ಯಾಕೆಂದರೆ ನಾನು ಸ್ಕೂಲ್ ಆಗುತ್ತೆ, ಕಾಲೇಜ್ ಆಗುತ್ತೆ, ಪಿ ಯು ಮುಗಿಸ್ತೀನಿ, ಬಟ್ ಎಲ್ಲ ಆ್ಯಾವ್ರೇಜ್ ಆ್ಯಾವ್ರೇಜೇನೆ.
ಹ್ಮ್ ಹ್ಮ್
ಪಿ ಯುಲಿ ಫಸ್ಟ್ ಪಿ ಯುನಲ್ಲಿ ಅಲ್ಲ ಸಾರಿ ಟೆಂತಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಏನೋ ತೆಗೆದಿದ್ದೆ, ಸೆಕೆಂಡ್ ಪಿ ಯುಲಿ ಫಿಫ್ಟಿ ಪರ್ಸೆಂಟ್ ಬಂದೆ.
ಹ್ಮ್
ನನಗೆ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್
ನಾನು ಕಾನ್ಸಂಟ್ರೇಟ್ ಮಾಡಿದ್ರೆ ಓದ್ತೀನಿ, ಬಟ್ ನನ್ನ ಕಾನ್ಸಂಟ್ರೇಷನ್ ಸಿಗ್ತಾ ಇರಲಿಲ್ಲ.
ಸೊ ಆಂಬಿಷನ್ ಏನಿತ್ತು ತಮ್ದು ಸರ್?
ನನಗೆ ನನ್ಗೆ ನಿಜವಾಗ್ಲೂ ಯಾರಾದರೂ ನೀನು ಪಿ ಸಿ ಎಮ್ ಟೆಂತಲ್ಲಿ ಆದಮೇಲೆ ನನಗೆ ಯಾವ ಏನು question, P C M B ತಗೋತೀಯಾ, P C M C ತಗೋತೀಯಾ, ಏನು ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ ಗುರು ಅನ್ನೋ ನಂಗೆ ನನಗೆ ಒಳಗಡೆ ಇದು ಏನೋ ಕೇಳ್ತಿದಾರಲ್ಲ ವಿಚಿತ್ರವಾಗಿದೆ.
P C M C ತಗೋತೀಯಾ?
ಅದೇ ಒಂದು ಹಾಡು ಹೇಳು ದೇವ್ರನ್ನ ಮಾಡು ಅಂದರೆ ಪಟ್ಟಂತ ಹಾಡ್ಬಿಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಅಂದರೆ ಹಾಡು ಅನ್ನೋದು ನನಗೆ ಅದು ಎನಿ ಟೈಮ್ ಯಾವುದೋ ಒಂದು ಫಂಕ್ಷನ್ಗೆ ಹೋದ್ವಿ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದ್ರು ದೇವ್ರ ಮುಂದೆ ಹಾಡು ಹೇಳು ಅಂದರೆ ಹಾಡ್ಬಿಡ್ತಿದ್ದೆ. ಈ ಎಜುಕೇಷನ್ ಅಂತ ಬಂದಾಗ ನನಗೊಂಥರ ಇದು ಯಾಕಪ್ಪ ಇದು ಬಂದ್ಬಿಡ್ತು. ಬಟ್ ನನ್ಗೆ ನಿಜವಾಗ್ಲೂ ನನ್ಗೆ ಜಿಗುಪ್ಸೆ ಬರ್ತಿದ್ದಿದ್ದೇನೆ. ದಸರಾ ಹಾಲಿಡೇಸ್ ಎಲ್ಲರೂ ಫೀಲ್ ಮಾಡ್ಕೋತಿದ್ರೆ ನೆಕ್ಸ್ಟ್ ಮತ್ತೆ ಹೋಗ್ಬೇಕಾ ಸ್ಕೂಲ್ಗೆ ಕಾಲೇಜ್ಗೆ ಅನ್ನೋದು ನನ್ನ ಚಿಂತೆ ಆಗ್ತಿತ್ತು. ಬಟ್ ಅದ್ರ ತಕ್ಕನಂಗೆ ಏನಾಯಿತು ಅಂತಂದರೆ ಡಿಗ್ರಿಗೆ ಬರ್ತೀನಿ ಬಿ ಕಾಮ್ಗೆ. ಅವಾಗ ನನ್ನ ತಂದೆನೇ ಕೇಳ್ಬಿಡ್ತಾರೆ ಡೈರೆಕ್ಟಾಗಿ, ನೀನು ಎರಡು ದೋಣಿ ಮೇಲೆ ಕಾಲಿಡಬೇಡ, ದುಡ್ಡು ಹಾಳು ಮಾಡ್ತಿದ್ದೀನಿ ಅಂತ ಯಾವತ್ತೂ ಮಾತಾಡಿರಲಿಲ್ಲ. ಅಂದರೆ ಹೇಳಿದ್ದಾರೆ ಕೆಲವು ಟೈಮು ಬೇಡ ಆ ಥರ ಇದಾಗುತ್ತೆ ಅಂತ. ಏನಂದರೆ ಇವಾಗ ಸ್ಟಡೀಸ್ ಕಂಟಿನ್ಯೂ ಮಾಡ್ತೀಯಾ, ಇಲ್ಲ ಅಂತಂದರೆ ನಿನ್ನ ಕೆರಿಯರ್ನ ನೀನು ಸಿನಿಮಾ ಇಂಡಸ್ಟ್ರಿಲಿ ಬಿಲ್ಡಪ್ ಮಾಡ್ತೀಯಾ ಅಂತ. ನಾನು ನಾನು ಬಿಲ್ಡ್ ಮಾಡ್ಕೋತೀನಿ ಅನ್ನೋ ಧೈರ್ಯವಾಗಿ ನನಗೊಂದು ಮೂರು ತಿಂಗಳು ಅವಕಾಶ ಕೊಡಿ ಅಂತ ಕೇಳಿ ನಾನು ಬಂದಿದ್ದು. ಲಕ್ಕಿಲಿ ಆ ಮೂರು ತಿಂಗಳಲ್ಲೇ ಮೇಘವೇ ಮೇಘವೇ ಮತ್ತು ನಂದಾದೀಪ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಅದು ತುಂಬ ದೊಡ್ಡ ವ್ಯಕ್ತಿಗಳಿಗೆ, ಸುದೀಪ್ ಸರ್ ಮತ್ತು ಗ್ರೇಸಿ ಸಿಂಗ್ ಅವರು ಮೇಘವೇ ಮೇಘವೇನಲ್ಲಿ ನಟಿಸಿರ್ತಾರೆ. ಹರಿ ಸರ್ ಕಂಪೋಸಿಷನ್ನು ಫಸ್ಟ್ ಸಿನಿಮಾನೇ. ಆಮೇಲೆ ಎರಡನೇ ಸಿನಿಮಾ ನಂದಾದೀಪ ಅಂತ, ಅದು ಅಷ್ಟೇ ಬಹಳ, ಅದು ದೇವರಾಜ್ ಸರ್ ಮತ್ತು ಶ್ರುತಿ ಮೇಡಮ್ ನಡ್ಸೋಂಥ ನಡೆಸಿದಂಥ ಸಿನಿಮಾ.
ದೊಡ್ಡ ಅವಕಾಶ. ನಾಗೇಂದ್ರ ಪ್ರಸಾದ್ ಅವರೇ ನನಗೆ ಅಂದರೆ ಗಾಡ್ ಫಾದರ್, ನನಗೆ ಒಂದು ಸಪೋರ್ಟು, ನನ್ನ ಬೆನ್ನೆಲುಬು. ನಾನು ಅದಕ್ಕೆ ನಾನು ಅಣ್ಣ ಗಾಡ್ ಅಂತಲೇ ಅವ್ರನ್ನ ಸೇವ್ ಮಾಡ್ಕೊಂಡಿರೋದು.
That's sweet.
ಅಂದರೆ ಅವ್ರು ನಿಜವಾಗ್ಲೂ ಅಂದರೆ ಅವ್ರ ಮನೆ ವಿಚಾರ ಆಗಿರ್ಬೋದು. ಇವಾಗ ನಾನು ಒಂದು ನಾನು ಇಲ್ಲಿ ಯಾವಾಗ ಇಂಡಸ್ಟ್ರಿಗೆ ಬಂದೆ, ಅವ್ರ ಮನೆಯಲ್ಲೇ ನಾನು ಜಾಗ ಕೊಟ್ಟು ಇಳಿಸ್ಕೊಂಡು ಪ್ರತಿಯೊಬ್ಬ ಮ್ಯೂಸಿಕ್ ಡೈರೆಕ್ಟರ್ನ ಅವ್ರ ಹತ್ರ ಲಿರಿಕ್ಸ್ ಬರೆಸ್ಕೋಬೇಕಾದ್ರೆ, ಏ ಇವನೊಬ್ಬ ಹುಡುಗ ಇದ್ದಾನೆ, ಇವನ ಕೈಲಿ ಒಂದ್ಸತಿ ಹಾಡಿಸು, ಟ್ರೈ ಮಾಡು ಅಂತ ಹೇಳಿ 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 ದಾರಿ ಮಾಡಿಕೊಟ್ಟಂತಹ ಗುರುಗಳು ನನಗೆ ಅವರು. ಸೊ ಅಂದರೆ ಒಬ್ರೊಬ್ರು ಒಂದೊಂದು ಹಂತದಲ್ಲಿ ಸಪೋರ್ಟಾಗಿ ಬಂದರು. ಮೊದಲನೇದಾಗಿ ನನ್ನ ತಂದೆ ತಾಯಿನೇ, ಅವರ ಒಂದು ಸಪೋರ್ಟ್, ಒಂದು ಪುಷ್, ಹೋಗಿ ಅವ್ರಿಗೊಂದು ಧೈರ್ಯ ಬಂತು. ನಾನು ಯಾವಾಗ ಸಾಂಗ್ ರಿಲೀಸ್ ಆಗುತ್ತೆ ಅವ್ರಿಗೊಂದು ಧೈರ್ಯ ಬರುತ್ತೆ, ಓ ನನ್ನ ಮಗ ಏನೋ ಒಂದು ಸಾಧನೆ ಮಾಡ್ತಾನೆ. ಸೊ ಎರಡು ಸಾವಿರದ ಏಳರಿಂದ ಒಂದು ಜರ್ನಿ ಸಿನಿಮಾ ಇಂಡಸ್ಟ್ರಿಗೆ ಸ್ಟಾರ್ಟ್ ಆಗುತ್ತೆ.
Start.